ಆಯ್ತು. ಅನಿಲ್ ಬನ್ನಿ, ಅಭಿನಂದನೆಗಳು ತಮಗೆ, ಹಾರ್ದಿಕ ಅಭಿನಂದನೆಗಳು. ಬರ್ರಿ ತಿಮ್ಮರೆಡ್ಡಿ, ಬರ್ರಿ ಅಣ್ಣ. ಅಲ್ಲ, ನೀವೇನ್ ಹೇಳಿದ್ರಿ? ಆಯ್ತು. ಅನಿಲ್ ಬನ್ನಿ, ಅಭಿನಂದನೆಗಳು ತಮಗೆ, ಹಾರ್ದಿಕ ಅಭಿನಂದನೆಗಳು. ಬರ್ರಿ ತಿಮ್ಮರೆಡ್ಡಿ, ಬರ್ರಿ ಅಣ್ಣ. ಅಲ್ಲ, ನೀವೇನ್ ಹೇಳಿದ್ರಿ?
ಇವತ್ತೇನು ಸಲ್ಲಿಸೋದ್ರ ಜೊತೆಗೆ ಖಂಡಿತವಾಗ್ಲೂ ಕೂಡ ಇವತ್ತು ನಮ್ಮ ಮಧುಸೂದನ್ ಅವರು ಕೇಳಿದ ಪ್ರಶ್ನೆಗೆ 100ಕ್ಕೆ 100 ಅನಿಲ್ ನಾಯ್ಡು ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಜೊತೆಗೂಡಿ ಒಗ್ಗೂಡಿ ಏನೇ ಸಣ್ಣ ಪುಟ್ಟ ವೈಮನಸ್ಸುಗಳು ಇದ್ರೂ ಕೂಡ ಅದೆಲ್ಲದನ್ನು ಕೂಡ ಬದಿಗಿಟ್ಟು 100ಕ್ಕೆ 100 ಭಾರತೀಯ ಜನತಾ ಪಕ್ಷ ಬಳ್ಳಾರಿಯಲ್ಲಿ 5ಕ್ಕೆ 5 ಬಹಳ ದೊಡ್ಡ ಪ್ರಮಾಣದ ಮೆಜಾರಿಟಿಯಲ್ಲಿ ಗೆಲ್ಲೋದ್ರಲ್ಲಿ ಅನುಮಾನನೇ ಇಟ್ಕೊಳ್ಳಿಕ್ಕೆ ಹೋಗ್ಬೇಡಿ ಯಾರು. ಜೊತೆಗೆ ಅನಿಲ್ ನಾಯ್ಡು ಚಿಕ್ಕಂದಿನಿಂದ ಕೂಡ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಅದ್ರ ಜೊತೆಗೆ ಒಟ್ಟೊಟ್ಟಿಗೇನೆ ಇವತ್ತು ಒಂದು ABVP ಇರ್ಬೋದು, ಪಕ್ಷದ ಒಂದು ವಿವಿಧ ಈ ಹಿಂದೂ ಜಾಗರಣ ವೇದಿಕೆಗಳಿರ್ಬೋದು, ಪಕ್ಷದ ಎಲ್ಲ ಒಂದು ವಿಚಾರಗಳಲ್ಲಿ ಕೂಡ ತುಂಬ ನಿಷ್ಠೆಯಿಂದ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ಕೊತ ಬರ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ಎಲ್ಲರನ್ನ ಕೂಡ ಸರಿದೂಗಿಸ್ಕೊಂಡ್ಬಿಟ್ಟು ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಹೋಗುವಂಥ ಒಂದು ಒಳ್ಳೆ ಮನಸ್ಥಿತಿ. ಯಾವುದೇ ಒಂದು ಸ್ವಾರ್ಥ ಅನ್ನೋದು ಅನಿಲ್ ನಾಯ್ಡಲ್ಲಿ ನಾವು ಯಾವತ್ತೂ ಕೂಡ ಕಂಡಿಲ್ಲ. ಹಾಗಾಗಿ ಪಕ್ಷದ ಒಂದು ಬೆಳವಣಿಗೆಗೋಸ್ಕರ, ಪಕ್ಷದ ನಿಷ್ಠೆಯಾಗಿ ಪಕ್ಷಕ್ಕೋಸ್ಕರ ಅವರು ದುಡಿತಾರೆ ಅನ್ನೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಹಾಗಾಗಿ ಅವ್ರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಬಳ್ಳಾರಿ ಜಿಲ್ಲೆಯಲ್ಲಿ 5ಕ್ಕೆ 5 ಶಾಸಕರನ್ನು ಕೂಡ ಗೆಲ್ಲಿಸ್ಕೊಂಡು ಬರೋಣ. ಮತ್ತು ಈ ಶುಭ ಸಂದರ್ಭದಲ್ಲಿ ಬೇರೆ ವಿಚಾರಗಳು ಯಾವುದನ್ನು ಕೂಡ ನಾವ್ಯಾರು ಕೂಡ ಮಾತನಾಡದೇನೆ, ನೀವು ಕೂಡ ನಿಮ್ಮ ಸಹೋದರ ಅಂತ ಹೇಳಿ ಭಾವಿಸಿ ಅವ್ರಿಗೂ ಇನ್ನೊಂದು ಒಳ್ಳೆ ಪ್ರೋತ್ಸಾಹವನ್ನು ಕೊಡೋದ್ರ ಜೊತೆಗೆ ಅವರು ಮುನ್ನುಗ್ಗೋಕೆ ಅವ್ರ ಜೊತೆಯಲ್ಲಿ ನಾವು ನೀವು ಎಲ್ಲರೂ ಕೂಡ ಸೇರಿ ನಾವು ಬಳ್ಳಾರಿಯಲ್ಲಿ ಒಳ್ಳೆ ಅಭಿವೃದ್ಧಿಯನ್ನು ಕಾಣೋದಕ್ಕೆ ಭಾರತೀಯ ಜನತಾ ಪಕ್ಷ 28ಕ್ಕೆ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಎಲ್ಲರೂ ಕೆಲಸ ಮಾಡ್ತೀವಿ ಅಂತ ಹೇಳಿ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅನಿಲ್ ನಾಯ್ಡು ನಿಮ್ಮನ್ನು ಉದ್ದೇಶಿಸಿ ಎರಡು ಮಾತು ಮಾತಾಡ್ತೀನಿ.